ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಬಿಜಾಪುರ ಹುಡುಗಿ. ಇವತ್ತು ನಮ್ಮ ಮನೆಯೊಳಗೆ ಸಡನ್ಲಿ ಟ್ರಿಪ್ ಪ್ಲ್ಯಾನ್ ಮಾಡಿ ಎಲ್ಲರೂ ಟ್ರಿಪ್ ಹೋಗ್ಬೇಕಂತ ಹೇಳಿ ರೆಡಿ ಆಗಿದ್ದೇವೆ ನೋಡಿರಿ. ಹೀಗಾಗಿ ನಾವು ಕೂಡ ಒಂದು ಕ್ರೂಸರ್ ಬುಕ್ ಮಾಡಿಕೊಂಡು ಮನೆಯವರೆಲ್ಲ ರೆಡಿಯಾಗಿ ಫುಲ್ ಶ್ರದ್ಧೆ ಭಕ್ತಿಯಿಂದ ಪೂಜೆನೆಲ್ಲ ಮುಗಿಸ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೇವೆ. ನಮ್ಮದು ಈ ವರ್ಷದ ಇದು ಎರಡನೇ ಟ್ರಿಪ್. ವರ್ಷಕ್ಕೆ ಒಂದು ಸಲ ಆದರೂ ಟ್ರಿಪ್ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದೇವೆ. ಬಟ್ ಈ ವರ್ಷದಲ್ಲಿ ಎರಡು ಸಲ ನಾವು ಟ್ರಿಪ್ ಹೋಗಿದ್ದೇವೆ. ಫಸ್ಟ್ ಟ್ರಿಪ್ ಮಂತ್ರಾಲಯ, ಶ್ರೀಶೈಲ ಆ ಕಡೆ ಹೋಗಿದ್ದೇವೆ. ಈ ಸಲ ಸಡನ್ಲಿ ಪ್ಲ್ಯಾನ್ ಮಾಡಿರೋದ್ರಿಂದ ಅನ್ಪ್ಲ್ಯಾನ್ಡ್ ಆಗಿದ್ದೇವೆ. ಬಟ್ ಹೊನ್ನಾವರ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು. ಹೀಗಾಗಿ ನಮ್ಮ ಕಾರಲ್ಲಿ ಎಲ್ಲರೂ ನಾವು ಹಿಡ್ಸಲ್ಲ, ಮಕ್ಕಳದು ಇರೋ ಸಲುವಾಗಿ. ಹೀಗಾಗಿ ನಾವು ಒಂದು ಕ್ರೂಸರ್ ಬುಕ್ ಮಾಡಿಕೊಂಡು ನಾವು ಕೂಡ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡ್ತೇವೆ. ನಮ್ಮ ಊರಿಂದ ನಾವು ಡೈರೆಕ್ಟಾಗಿ ಬಂದಿರೋದು ಸಿರ್ಸಿ ಮಾರಿಕಾಂಬ ಟೆಂಪಲ್. ನಾವು ಫಸ್ಟ್ ಬಂದಿರೋದು ಸಿರ್ಸಿ ಮಾರಿಕಾಂಬ ಟೆಂಪಲ್. ನಮ್ಮ ಊರಿಂದ 270 ಕಿಲೋಮೀಟ್ರ್ ಇತ್ತು. ಮಾರ್ನಿಂಗ್ 7:30ಗೆಲ್ಲ ನಮ್ಮ ಊರು ಬಿಟ್ಟಿದ್ದೇವೆ. ನಾವು ಇಲ್ಲಿ ಬರಬೇಕಾದ್ರೆ 1:30 ಆಗಿತ್ತು. ನಾವು ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ. ಬಟ್ ಏನೋ ಕೆಲಸ ನಡೀತಿತ್ತು ಅನ್ಸುತ್ತೆ. ನಾವೆಲ್ಲಿ ನೋಡಿದ್ರು ಸ್ಕೂಲ್ ಹುಡುಗರೇ ಸಿಗ್ತಾಯಿದ್ರು, ಎಲ್ಲರೂ ಅವರೇ ಜಾಸ್ತಿ ಇದ್ದರು ಎಲ್ಲ ಕಡೆ. ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡೆವು. ದೇವಿ ಅಲಂಕಾರ ತುಂಬ ಚೆನ್ನಾಗಾಗಿತ್ತು. ದೇವಿ ಒಂಥರ ನೋಡೋಕ್ಕೆ ನಮ್ಮೂರು ಗ್ರಾಮ ದೇವತೆ ಥರ ಕಾಣ್ತಾಯಿದ್ಲು. ದರ್ಶನ ಮಾಡಿಕೊಂಡು ಹೊರಗೆ ಬರೋ ಅಷ್ಟರಲ್ಲಿ ಇಲ್ಲಿ ತುಲಾಭಾರಕ್ಕೆ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಪ್ರತಿಯೊಂದು ಸೇವೆಗೂ ಎಷ್ಟೆಷ್ಟು ಆಗುತ್ತೆ ಅಮೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿದರು. ಮತ್ತು ಪ್ರತಿಯೊಂದು ಸೇವಾದು ಕೌಂಟ್ರುಗಳು ಇಲ್ಲಿ ಸಪ್ರೇಟಾಗಿ ಬೇರೆ ಇತ್ತು. ನೀವು ಇಲ್ಲಿ ನೋಡ್ತಿರ್ಬೋದು. ಬಟ್ ಇವಾಗ ಅಷ್ಟೊಂದೇನು ಜನ ಇರಲಿಲ್ಲ ಟೆಂಪಲಲ್ಲಿ. ಆಮೇಲೆ ನಾವು ಇಲ್ಲಿ ಮಾರಿಕಾಂಬನ ಕೋನ ನೋಡೋಕೆ ಬಂದಿದ್ದೇವೆ. ಇದು ಕೂಡ ದೇವಸ್ಥಾನದ ಆವರಣದೊಳಗೆ ಇದೆ. ಈ ಕೋನನ ಮಾರಿಕಾಂಬ ದೇವಿಯ ಗಂಡ ಅಂತಲೂ ಕರೀತಾರೆ. ಅದ್ರ ಬಗ್ಗೆ ಅಷ್ಟೊಂದು ನಂಗೆ ಐಡಿಯಾ ಇಲ್ಲ. ನಾನು ಹೀಗೆ ಯಾರೋ ಹೇಳಿದ್ದು ಕೇಳಿದ್ದೆ ಅಷ್ಟೇ ಅಲ್ಲಿ. ನಾವು ಕೂಡ ಅಲ್ಲಿಂದ ಸೀದಾ ಅನ್ನಪ್ರಸಾದ ಕಡೆ ನಡೆದೆವು. ಇಲ್ಲಿ ಅನ್ನಪ್ರಸಾದ 2 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ ಅಂತ ಬರೆದಿದ್ರು. ಬಟ್ ನಾವು ಹೋದಾಗ 2:30 ಆಗಿತ್ತು, ಇನ್ನೂ ಸ್ಟಾರ್ಟ್ ಆಗಿತ್ತು. ನಾವು ಕೂಡ ಅಲ್ಲೇ ಪ್ರಸಾದನ ಮುಗಿಸ್ಕೊಂಡು ಅಲ್ಲಿಂದ 14 ಕಿಲೋಮೀಟ್ರ್ ದೂರದಲ್ಲಿರೋ ಸಹಸ್ರಲಿಂಗಕ್ಕೆ ಬಂದೇವಿ. ಸಿರ್ಸಿಗೆ ಬಂದವರು ಯಾರು ಕೂಡ ಈ ಪ್ಲೇಸ್ನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸಿರ್ಸಿಯಿಂದ ಕೇವಲ ಇದು 14 ಕಿಲೋಮೀಟ್ರ್ ಮಾತ್ರ ಇದೆ.
ಪ್ರಕೃತಿ ಮಡಿಲಲ್ಲಿ ಶ್ಲಾಶ್ಲಲ ನದಿ ತೀರದಲ್ಲಿ ಪ್ರತಿಯೊಂದು ಬಂಡೆ ಮೇಲೂ ಇಲ್ಲಿ ನಿಮಗೆ ಶಿವಲಿಂಗ ನೋಡೋಕೆ ಕಾಣುತ್ತಾ. ಹಿಂಗಾಗಿ ಇದನ್ನ ಸಹಸ್ರಲಿಂಗ ಅಂತ ಹೇಳಿ ಕರೀತಾರ. ಇದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಎಂಟ್ರಿ ಫೀಸ್ ಏನು ಇರೋದಿಲ್ಲ. ನೀರಲ್ಲಿ ಆಟ ಕೂಡ ಆಡ್ಬೋದು. ಇಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಕೂಡ ಇರೋದಿಲ್ಲ. ಬಟ್ ನೀರಲ್ಲಿ ಆಟ ಆಡುವಾಗ ಸೇಫಾಗಿ ಆಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನೀರಿನ ರಭಸ ತುಂಬ ಜೋರಾಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಸೆಕ್ಯೂರಿಟಿ ಏನೂ ಇರೋದಿಲ್ಲ. ನೀವು ಇಲ್ಲಿ ನೋಡ್ತಿರ್ಬೋದು, ಪ್ರತಿ ಒಂದು ಕಲ್ ಮೇಲೂ ಇಲ್ಲಿ ಶಿವಲಿಂಗ ಇದೆ. ಶಿವಲಿಂಗದ ಜೊತೆ ಬೇರೆ ಬೇರೆ ದೇವರ ಮೂರ್ತಿಗಳು ನೋಡ್ಲಿಕ್ಕೆ ಇಲ್ಲಿ ಸಿಗ್ತವೆ. ಇಲ್ಲಿ ಸುಮಾರು ಜಾಸ್ತಿ ಶಿವಲಿಂಗ ಮತ್ತು ಬಸವಣ್ಣನ ಮೂರ್ತಿಗಳು ಸಿಗುತ್ತವೆ. ಅದ್ರ ಜೊತೆ ಬೇರೆ ಬೇರೆ ದೇವರು ಕೂಡ ಸಿಗ್ತವೆ. ನಾವು ಕೂಡ ಇಲ್ಲಿ ನೀರಲ್ಲಿ ಇಳಿದು ಒಂದು ಸ್ವಲ್ಪ ಹೊತ್ತು ಆಟ ಆಡಿದೇವಿ. ಆಮೇಲೆ ಇಲ್ಲಿ ಫೋಟೋ ವಿಡಿಯೋಸ್ ಮಾಡಿದೇವಿ. ಇಲ್ಲಿ ಯಾವುದೇ ರೀತಿ ಏನು ರಿಸ್ಟ್ರಿಕ್ಷನ್ ಇರಲಿಲ್ಲ. ಇಲ್ಲಿಂದ ಹೋಗೋಕ್ಕೆ ಮನಸ್ಸು ಬರ್ತಿರ್ಲಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಅಲ್ಲಿ ವ್ಯೂ. ಒಂದ್ಸಲ ನೀವು ಕೂಡ ಒಂದ್ಸಲ ನೋಡಿ. ಈ ಕಡೆ ಸಿರ್ಸಿ ಕಡೆ ಬಂದಾಗ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ನಮಗೆ ಈ ಪ್ಲೇಸಲ್ಲೇ ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಸಿಗುತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಇದೊಂಥರ ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ನೋಡಿಕೊಂಡು ನಾವು ಅಲ್ಲಿಂದ ಡೈರೆಕ್ಟಾಗಿ ಬಂದಿರೋದು ಹೊನ್ನಾವರಕ್ಕೆ. ನಾವು ಹೊನ್ನಾವರ ರೀಚ್ ಆಗೋ ಅಷ್ಟರಲ್ಲಿ ನೈಟ್ 8 ಗಂಟೆ ಆಗಿತ್ತು. ಹೀಗಾಗಿ ನಾವು ಹೊನ್ನಾವರದಿಂದ 4 ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ರೆಸ್ಟೋರೆಂಟಲ್ಲಿ ರೂಮ್ ಬುಕ್ ಮಾಡ್ಕೊಂಡೇವಿ. ರೂಮ್ ಸ್ವಲ್ಪ ಚಿಕ್ಕದಾಗಿದ್ದು ಇಬ್ಬರು ಮಾತ್ರ ಆರಾಮಾಗಿರ್ಬೋದಾಗಿತ್ತು. ನಮಗಿಲ್ಲಿ 3000 ರುಪೀಸ್ಗೆ 3 ರೂಮ್ ಸಿಕ್ಕಿದವು. ನಾವು ರೂಮ್ಸ್ ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದೇವೆ ಮೊದಲೇ. ಹೀಗಾಗಿ ನಮಗೆ ರೂಮ್ಸ್ ಎಲ್ಲ ತುಂಬ ಕಡಿಮೆ ರೇಟಿಗೆಲ್ಲ ಸಿಕ್ಕಿದವು. ಅಲ್ಲಿಂದ ನಾವು ಬೆಳಗ್ಗೆ ಶರಾವತಿ ಬೋಟ್ ರೈಡಿಂಗ್ ಬಂದೇವಿ. ನಾವು ಬಂದಾಗ ಟೈಮ್ 7:30 ಆಗಿತ್ತು. ಹೀಗಾಗಿ ಜಾಸ್ತಿ ಜನ ಯಾರೂ ಇರಲಿಲ್ಲ, ಅಷ್ಟೊಂದು ರಶ್ ಏನಿರಲಿಲ್ಲ. ಇಲ್ಲಿ ಪ್ರತಿಯೊಂದು ಬೋಟ್ನು ಗ್ರೀನ್ ಕಲರ್ ಮ್ಯಾಟ್ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಟ್ಟಿದ್ರು ಶೂಟ್ಗಂತ ಹೇಳಿ. ಒಂದೊಂದು ಬೋಟ್ ಮೇಲಂತೂ ಡಬಲ್ ಡಬಲ್ ಡೋರ್ ಥರ ಎಲ್ಲ ಮಾಡಿದ್ರು, ಬಾಲ್ಕನಿ ಥರ ಎಲ್ಲ ಫೋಟೋ ಶೂಟ್ ಸಲುವಾಗಿ. ಇಲ್ಲಿ ನಮ್ಗೆ ಅವರು ಎರಡು ಥರ ಆಫರ್ ಕೊಟ್ಟಿದ್ರು. ಒಂದು ಹಾಫ್ ಆ್ಯನ್ ಅವರ್ ರೈಡ, ಒಂದು 1 ಅವರ್ ರೈಡ. ಅದ್ರ ಮೇಲೆ ನಮಗೆ ಅಮೌಂಟ್ ಕೂಡ ಅವರು ಡಿವೈಡ್ ಮಾಡಿ ಹೇಳಿದರು. ನಾವಿಲ್ಲಿ 1 ಅವರ್ ಬೋಟ್ ರೈಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. 1 ಅವರ್ ಬೋಟ್ ರೈಡಿಗೆ ನಾವಿಲ್ಲಿ 1200 ಪೇ ಮಾಡಿದ್ದೇವೆ ಫುಲ್ ಫ್ಯಾಮಿಲಿಗೆ. ನಾವು ಟೋಟಲ್ 7 ಮೆಂಬರ್ಸ್ ಇದ್ದೇವೆ. 8 ಗಂಟೆಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಇಲ್ಲಿ ಮೇನ್ ಆಗಿ 4 ಪ್ಲೇಸಸನ್ನು ಕವರ್ ಮಾಡ್ತಾರೆ. ತೆಂಗಿನ ಮರ, ಮ್ಯಾಂಗ್ರೋವ್ಸ್ ಟ್ರೀ, ಈ ಥರ 4 ಪ್ಲೇಸಸ್ ಅವರು ಹೇಳ್ತಾರೆ ನಮಗೆ. ಅವರ್ ಜರ್ನಿ ಒಳಗೆ ಅದೆಲ್ಲ ಪ್ಲೇಸ್ ನಮಗೆ ಕವರ್ ಮಾಡಿಕೊಡ್ತಾರೆ. ಫೋಟೋ ಸ್ಪಾಟ್ ಎಲ್ಲೆಲ್ಲಿ ಆ ಪ್ಲೇಸ್ ಬರ್ತಾವ ಅಲ್ಲಿ 5ರಿಂದ 10 ನಿಮಿಷ ಅವ್ರು ಬೋಟ್ ನಿಲ್ಲಿಸ್ತಾರೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಫೋಟೋಶೂಟ್ನೆಲ್ಲ ಅಲ್ಲಿ ಮಾಡ್ಕೋಬೋದು. ಯಾವುದೇ ರೀತಿ ಗಡಿಬಿಡಿ ಏನು ಮಾಡೋದಿಲ್ಲ ಅವರು.
ಹೀಗಾಗಿ ನಾವು ಕೂಡ ಅಲ್ಲಿ ಫೋಟೋ ಶೂಟಿಂಗ್, ವಿಡಿಯೋ ಶೂಟಿಂಗ್ ಎಲ್ಲ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಮೇನ್ ಇಲ್ಲಿ ಎರಡು ಸ್ಪಾಟ್ ಒಳಗೆ ಜಾಸ್ತಿ ಹೊತ್ತು ನಿಲ್ಲಿಸ್ತಾರೆ ಬೋಟ್ನ. ಇದು ಫಸ್ಟ್ ಸ್ಪಾಟ. ಇಲ್ಲೆಲ್ಲ ತೆಂಗಿನ ಮರ ಇರ್ತಾವೆ, ಫೋಟೋಸ್ ವಿಡಿಯೋ ಚೆನ್ನಾಗಿ ಬರ್ತಾವೆ ಅಂಥೇಳಿ ಇಲ್ಲಿ ಸ್ಟಾಪ್ ಮಾಡಿದ್ರು ನಮ್ಮದು. ಮತ್ತು ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಸೆಕೆಂಡ್ ಮ್ಯಾಂಗ್ರೋವ್ಸ್ ಟ್ರೀ ಅಂತ ಹೇಳಿ ಬರುತ್ತೆ, ಅಲ್ಲಿ ಸೆಕೆಂಡ್ ಸ್ಪಾಟ್ ಇರುತ್ತೆ. ಅಲ್ಲಿ ಮತ್ತೆ ಅದನ್ನು ಸ್ಟಾಪ್ ಮಾಡಿದ್ರು ಬೋಟನ್ನು. ಅಲ್ಲಿ ಕೂಡ ನಾವು ಫೋಟೋಸ್ ವಿಡಿಯೋಸ್ ತೊಗೋಬೋದು. ಮತ್ತು ಇಲ್ಲಿ ನಮಗೆ ಫೋಟೋ ಸ್ಪಾಟ್ ಏನಿರುತ್ತೆ ಅಲ್ಲಿ ನಮಗೆ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ ಇಲ್ಲಿ. ಹೀಗಾಗಿ ನಾವು ಕೂಡ ಅಲ್ಲೇ ಸ್ನ್ಯಾಕ್ಸ್ ತೊಗೊಂಡು ತಿಂತಾ ಫುಲ್ ಎಂಜಾಯ್ ಮಾಡ್ತಾ ಬೋಟ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೇವೆ. ಇದು ಒಂಥರ ನ್ಯೂ ಎಕ್ಸ್ಪೀರಿಯನ್ಸ, ನೇಚರ್ ನೋಡೋ ಈ ಥರ ಬೋಟ್ ರೈಡಿಂಗ ತುಂಬ ಚೆನ್ನಾಗಿತ್ತು. ಇಲ್ಲಿ ಮಳೆಗಾಲದಲ್ಲಿ ಇದಕ್ಕೂ ಚೆನ್ನಾಗಿರುತ್ತೆ ನೇಚರ್ ನೋಡೋಕ್ಕೆ. ಇವಾಗೇ ಎಷ್ಟು ಚೆನ್ನಾಗಿದೆ ಅಂದಮೇಲೆ ಮಳೆಗಾಲದಲ್ಲಿ ಹೇಗಿರುತ್ತೆ ಅಂತ ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ. 1 ಅವರ್ ಹೇಗಾಯ್ತು ಅಂತ ಗೊತ್ತೇ ಆಗಲಿಲ್ಲ. ನಮಗೆ ಡೌಟ್ ಬರ್ತಾಯಿತ್ತು, 1 ಅವರ್ ರೈಡ್ ಮಾಡಿದ್ದೇವಾ ಅಂಥೇಳಿ. ಟೈಮ್ ಚೆಕ್ ಮಾಡಿದಾಗ ಕರೆಕ್ಟ್ 1 ಅವರ್ ಆಗಿತ್ತು. ಅಲ್ಲಿಂದ ನಾವು ಡೈರೆಕ್ಟಾಗಿ ಈಕೋ ಬೀಚ್ಗೆ ಬಂದೇವಿ. ಶರಾವತಿ ಬೋಟ್ ರೈಡಿಂಗ್ಗಿಂತ ಈಕೋ ಬೀಚ್ ತುಂಬ ನಿಯರ್ ಇದೆ. ಇಲ್ಲಿ ಯಾವುದೇ ರೀತಿ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ, ಬಟ್ ಪಾರ್ಕಿಂಗ್ ದುಡ್ಡು ತೊಗೋತಾರೆ ವೆಹಿಕಲ್ಸ್ಗೆಲ್ಲ. ಇಲ್ಲಿ ಸೋಲೋ ಟ್ರಿಪ್ ಬರೋರಿಗೆ ಇಲ್ಲಿ washroom, dress changing room, luggage room ಕೂಡ ಅವೈಲೇಬಲ್ ಇರುತ್ತೆ. ನಾವು ಬೆಳಗ್ಗೆ 9 ಗಂಟೆ ಆಗಿತ್ತು ಇಲ್ಲಿ ಬರಬೇಕಾದ್ರೆ. ಹೀಗಾಗಿ ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ಅಲೆಗಳ ರಭಸ ಕೂಡ ತುಂಬ ಸ್ಪೀಡಾಗಿ ಬರ್ತಿತ್ತು. ನಾವು ಎಲ್ಲರೂ ಬೀಚ್ ಒಳಗೆ ಆಟ ಆಡ್ಲಿಕ್ಕೆ ಶುರು ಮಾಡಿದ್ದೇವೆ. ಬೀಚಲ್ಲಿ ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಹೀಗಾಗಿ ಮೊದಲಿಗೆ ಅವ್ರನ್ನೇ ಆಟ ಆಡಿಸಿದ್ದೇವೆ, ಆಮೇಲೆ ನಾವೆಲ್ಲರೂ ನೀರಲ್ಲಿ ಇಳಿದು ಆಟ ಆಡ್ಲತ್ತಿದ್ದೇವೆ. ಹೊನ್ನಾವರದಿಂದ ನಾವು ಡೈರೆಕ್ಟಾಗಿ ಬಂದಿದ್ದು ಇಡಗುಂಜಿ ಗಣೇಶಗೆ. ಹೊನ್ನಾವರದಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜು ಮತ್ತು ಮ್ಯಾಂಗ್ರೋವ್ಸ್ ಬೋರ್ಡ್ ವಾಕ್ ಇತ್ತು. ಬಟ್ ನಾವು ಆಲ್ರೆಡಿ ಹ್ಯಾಂಗಿಂಗ್ ಬ್ರಿಡ್ಜಿಗೆ ಹೋಗಿರೋದ್ರಿಂದ ನಾವು ಅಲ್ಲೆಲ್ಲ ಏನು ಹೋಗಲಿಲ್ಲ. ಮೇನ್ ಮೇನ್ ಪ್ಲೇಸಸ್ ಮಾತ್ರ ನಾವು ಕವರ್ ಮಾಡ್ಕೊಡ್ತಾ ಬಂದೇವಿ. ನಾವು ಇಡಗುಂಜಿ ಗಣೇಶಿಗೆ ಬಂದಾಗ 12:30 1 ಗಂಟೆ ಆಗಿತ್ತು. ದೇವಸ್ಥಾನದಲ್ಲಿ ಸ್ವಲ್ಪ ತುಂಬ ರಶ್ ಆಗಿತ್ತು. ದೇವಸ್ಥಾನದಲ್ಲಿ ಮೊಬೈಲ್ ಎಲ್ಲ ಇರಲಿಲ್ಲ, ಹೀಗಾಗಿ ಯಾವುದೇ ರೀತಿ ವಿಡಿಯೋಗಳೆಲ್ಲ ಮಾಡಲಿಲ್ಲ. ದರ್ಶನ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಥಿಂಗ್ಸ್ನೆಲ್ಲ ತೊಗೊಂಡು ಬಂದೇವಿ. ಬಾಗಿಲು ತೋರಣ ಮತ್ತು ಬ್ಯಾಗ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು ಇಲ್ಲಿ. ಇಲ್ಲಿದು ಶಾಪಿಂಗ್ ಮುಗಿಸ್ಕೊಂಡು ಮತ್ತು ನಾವು ಈ ಪ್ಲೇಸ್ ನಿಯರ್ ಆಗಿರೋ ಮುರುಡೇಶ್ವರಕ್ಕೆ ಹೋದೆವಿ. ಮುರುಡೇಶ್ವರದಿಂದ ಯಾವ್ಯಾವ ಊರಿಗೆ ಹೋದೇವಿ, ಯಾವ್ಯಾವ ಪ್ಲೇಸ್ ನೋಡಿದೆವು ಅಂಥೇಳಿ ಒಟ್ಟು ವಿಡಿಯೋದಾಗ ತೋರಿಸ್ತೀನಿ.